ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪ್ರಹತಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾಮಗ. ತಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀಪಾದಪಂಕಜೇ. ಅಪರೋಕ್ಷ ಜ್ಞಾನಿಗಳಾಗಿರುವಂತಹ ವಿಜಯದಾಸರು ರಚನೆ ಮಾಡಿಕೊಟ್ಟಿರುವಂತಹ ಹರಿಭಕ್ತರಿಗೆ ಆವ ಭಯವೂ ಇಲ್ಲ ಅನ್ನುವಂತಹ ಸುಳಾದಿಯಲ್ಲಿ ಕೊನೆ ಭಾಗಕ್ಕೆ ಬಂದಿದ್ದೀವಿ. ಕೊನೆ ಭಾಗದಲ್ಲಿ ಹೇಳ್ತಾರೆ, ದುರಿತ ಗಿರಿಗೆ ವಜ್ರ ಹರಿನಾಮ, ಭಕ್ತರಿಗೆ ನಿರುತ ವಜ್ರದ ಜೋಡು ಭಯಬಿಟ್ಟು ನಡೆವಂಗೆ, ಸುರಿವದು ಮಧುರಪಾನ ಬಿಡದೆ ನೆನವಂಗೆ ನೆರನಂಬಿದವರಿಗೆ ಸುತ್ತ ತಿರುಗುವ ಪರೆ ಪಹರೆ ಕರೆಯಲು ವೈಕುಂಠ ಕರತಳದೆ ಇಪ್ಪದು, ಹರಿಯೆಂದು ನೆನೆದವರ ಸಂಗತಿಯಲ್ಲಿ ಕ್ಷಣವಿರಲು ಮುಕ್ತಿಗೆ ಮಾರ್ಗ ಬಯಲಾಗಿ ತೋರುವುದು. ಹರಿಯ ಪಾದದಲ್ಲಿ ಆಸಕ್ತನಾಗಿದ್ದವಗೆ ಇರುಳು ಹಗಲು ಮೃತ್ಯು ಕಾಯ್ದೇನು ಮಾಡುವುದು. ಅರಿಭಯಂಕರ ನಮ್ಮ ವಿಜಯ ವಿಠಲ ರೇಷ ಸರಿಯದೇ ಸಮೀಪ ಇರಲು ಎತ್ತಣ ಭಯ. ಬಹಳ ಸುಂದರವಾಗಿರುವಂತಹ ಸುಳಾದಿ. ಈ ಸುಳಾದಿಯಲ್ಲಿ ತಿಳಿಸ್ತಾರೆ, ಭಗವಂತನ ನಾಮವನ್ನ ನಿತ್ಯದಲ್ಲಿ ಯಾರು ಸ್ಮರಣೆ ಮಾಡ್ತಾರೋ, ಬೆಳಗ್ಗೆ ಎದ್ದು ಕೂಡಲೇ ನಮ್ಮ ವಿಜಯದಾಸರು ಮಾಡಿರುವಂಥದ್ದೇ ಸುಳಾದಿಗಳಿದ್ದಾವೆ. ಕಪಿಲ ಸುಳಾದಿ ಅಂತ ಇದೆ, ಅದರಲ್ಲಿ ಹೇಳ್ತಾರೆ ಕಪಿಲ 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 ಕಪಿಲಾಯ ನಮಃ ಅಂತ ಬೆಳಗ್ಗೆ ಎದ್ದು ಕೂಡಲೇ ಸ್ಮರಣೆ ಮಾಡಬೇಕಂತ. ಯಾರು ಕಪಿಲನನ್ನ ಸ್ಮರಣೆ ಮಾಡ್ತಾರೋ ಅವರಿಗೆ ಎಲ್ಲ ಕಡೆ ವಿಜಯ, ಸೋಲು ಅನ್ನೋದು ಹೆಸರೇ ಇಲ್ಲ. ಹಾಗೆ ಭಗವಂತನ ನಾಮವನ್ನ ಅವ್ರು ಹೇಳುವಂಥದ್ದು ದುರಿತ ಗಿರಿಗೆ ವಜ್ರ ಹರಿನಾಮ. ದುರಿತಗಳು ಅಂತ ಏನಿದ್ದಾವಲ್ಲ ಅದರದೇ ಪರ್ವತ. ಯಾಕೆ? ನಮ್ಮ ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪಗಳ ಒಂದು ಪರ್ವತ ನಮ್ಮ ಮುಂದೆ ಬಂದು ನಿಂತಿರುವಂಥದ್ದು. ಆ ಪರ್ವತಕ್ಕೆ ವಜ್ರಾಯುಧ ಇದ್ದ ಹಾಗೆ ಹರಿಯ ನಾಮ.
ಅಷ್ಟು ವಿಶೇಷವಾಗಿರುವಂಥದ್ದು. ಅದಕ್ಕೆ ಒಳ್ಳೆ ಉದಾಹರಣೆ ಅಜಾಮಿಳನನ್ನು ನಾವು ತೆಗೆದುಕೊಳ್ಳಬಹುದು. ಎಷ್ಟೆಲ್ಲಾ ಪಾಪ ಮಾಡಿದ್ದಾನೆ, ಕೊನೆಗೆ ನಾರಾಯಣ ಅಂತ ಕೂಗ್ದ. ಆ ಭಗವಂತನ ನಾಮಕ್ಕೆ ಅಷ್ಟೊಂದು ಶಕ್ತಿ ಇದೆಯಪ್ಪ, ವಿಷ್ಣುದೂತರು ಬಂದಿದ್ದಾರೆ. ಇನ್ನು ಭಕ್ತರಿಗೆ ನಿರುತ ವಜ್ರದ ಕವಚ ಅಂದ್ರೆ ಆಧುನಿಕ ಭಾಷೆಯಲ್ಲಿ ಹೇಳೋದಾದ್ರೆ ಯಾವುದೇ ಸಿಡಿಮದ್ದಿನಿಂದ ಗುಂಡಿನಿಂದ ದೇಹವನ್ನ ರಕ್ಷಣೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಹೇಗೆ ಕವಚವನ್ನ ಹಾಕೊಂಡಿರ್ತಾರೋ ಹಾಗೆ ಭಗವಂತನ ನಾಮ ಅನ್ನೋದೇ ಒಂದು ಕವಚ ಇದ್ದ ಹಾಗೆ, ಯಾರೋ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಳ್ಳೆ ಉದಾಹರಣೆ ಪ್ರಹ್ಲಾದರಾಜರು. ಎಷ್ಟೆಲ್ಲಾ ತೊಂದರೆ ಕೊಟ್ಟರು ಆ ಹಿರಣ್ಯಕಶಿಪು ಮಗನಿಗೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ, ಆ ಭಗವಂತನ ನಾಮ ಅವನನ್ನ ಹೆಜ್ಜೆ ಹೆಜ್ಜೆಗೂ ರಕ್ಷಣೆ ಮಾಡಿರುವಂಥದ್ದು. ಹರಿಯನ್ನ ಬಿಡದೆ ನೆನೆವರಿಗೆ ಮಧುರಪಾನ. ದೇವತೆಗಳು ನಿತ್ಯ ನಿರಂತರವಾಗಿ ಭಗವಂತನ ಸ್ಮರಣೆಯನ್ನ ಮಾಡುವಂಥವರು. ಅಂತಹ ಭಗವಂತನ ನಾಮವನ್ನ ಸ್ಮರಣೆ ಮಾಡುವಂತಹ ದೇವತೆಗಳಿಗೆ ಅಮೃತವನ್ನೇ ಕುಡಿಸಿದ್ದಾನೆ ಭಗವಂತ. ಜಗನ್ನಾಥದಾಸರು ತಮ್ಮ ಪದ್ಯದಲ್ಲಿ ಹೇಳ್ತಾರೆ, ವಾಸವ ಮುಖ ವಿಭುತಾಸುರ ನಿಚಯಕ್ಕೆ ವಾಸುದೇವನೆ ಶುಭಾಶುಭದ ಈ ಸಮಸ್ತ ಜಗಕೀಶ ಕೇಶವ ಅನೀಶ ಜೀವರೆಂಬೀಸು ಜ್ಞಾನವೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಕ್ಲೇಶಾನಂದಗಳೀಶಾದೀನ ಭವ ಸಮವಂಹ ಸದಾಶಿವರು ಈಶಿತವ್ಯ ಪರೇಶನಲ್ಲದಲೆ ಶ್ವಾಸ ಬಿಡುವ ಶಕ್ತಿ ಲೇಶಿಲ್ಲದೆಂಬುದೇ ಫಲವಿದು ಬಾಳ್ದುದಕ್ಕೆ. ಎಲ್ಲ ದೇವತೆಗಳು ಭಗವಂತನ ಸ್ಮರಣೆಯನ್ನ ನಿತ್ಯ ನಿರಂತರವಾಗಿ ಮಾಡ್ತಾರೆ. ಅದರ ಬಲದಿಂದ ಅವರಿಗೆ ಭಗವಂತ ಏನ್ ಮಾಡಿದ್ದಾನೆ? ಅಮೃತವನ್ನೇ ಕುಡಿಸಿದ್ದಾನೆ. ಅಮರರು ಅಂತ ಅನಿಸ್ಕೊಂಡಿದ್ದಾರೆ ದೇವತೆಗಳು. ಯಾಕೆ? ಆ ಭಗವಂತನ ನಾಮಸ್ಮರಣೆಯಿಂದ. ಇನ್ನು ನೆರೆನಂಬಿದವರಿಗೆ ಸುತ್ತ ತಿರುಗುವ ಪಹರೆ. ಈ ಹಿಂದೆಲ್ಲ ಹಿಂದೂ ಇತ್ತು, ಈಗೂ ನಾವು ಕಾಣಬಹುದು. ಹಿಂದೆಲ್ಲ ರಾಜರು ಹೋಗಬೇಕಾದ್ರೆ ಸುತ್ತಲೂ ಬಿಚ್ಚುಗತ್ತಿಯನ್ನ ಹಿಡಿದಿರುವಂತಹ ಪಹರೆ ಭಟರು ಇರ್ತಿದ್ರು. ಯಾಕೆ? ರಾಜರನ್ನು ರಕ್ಷಣೆ ಮಾಡಬೇಕು ಅಂತ. ಹಾಗೆ ಭಗವಂತನ ನಾಮ ಪಹರೆಯಂತೆ ರಕ್ಷಣೆ ಮಾಡಿದಂತೆ. ಅದಕ್ಕೆ ಒಳ್ಳೆ ಉದಾಹರಣೆ ಯಾರು? ಐದು ವರ್ಷದ ಬಾಲಕ ಧ್ರುವ ಮಹಾರಾಜ ಕಾಡಿಗೆ ಹೋಗಿದ್ದಾನೆ. ಕಾಡಿಗೆ ಹೋದಂತಹ ಸಂದರ್ಭದಲ್ಲಿ ಕಥೆಯಲ್ಲಿ ಹೇಳ್ತಾರೆ, ಬಹಳ ವಿಸ್ತಾರವಾಗಿ ಭಾಗವತ ಹೇಳ್ತದೆ. ತಾಯಿ ಸುರುಚಿ ತನ್ನ ಮಗನಿಗೆ ಹೇಳ್ತಾಳೆ, ನೀನು ಮಾತ್ರ ಕೂಡ್ಲಿಕ್ಕೆ ಅರ್ಹ ನಿನ್ನ ಅಪ್ಪನ ತೊಡೆ ಮೇಲೆ. ಧ್ರುವನಿಗೆ ಹೇಳ್ತಾಳೆ, ನೀ ನನ್ನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ, ಹಾಗಾಗಿ ನೀನ್ ಕೂಡ್ಲಿಕ್ಕೆ ಆಗೋದಿಲ್ಲ. ನೀ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಮಾತ್ರ ನಿನಗೆ ಆ ಅವಕಾಶ. ಸುನೀತಿ ಹತ್ರ ಬಂದು ತನ್ನ ತಾಯಿ ಹತ್ರ ಧ್ರುವ ಹೇಳದಂತ ಸಂದರ್ಭದಲ್ಲಿ ಬೇರೆ ಯಾರಾದ್ರೂ ಆಗಿದ್ರೆ ಇನ್ನೇನು ಮಾತು ಹೇಳ್ತಿದ್ರೋ ಗೊತ್ತಿಲ್ಲ, ಆದ್ರೆ ಸಂಸ್ಕಾರಯುತವಾಗಿರುವಂತಹ ತಾಯಿಯ ಬಾಯಲ್ಲಿ ಬಂದಿರುವಂತಹ ಮೃದುವಾದ ಮಧುರವಾದ ಹಿತವಾದ ಮಾತು ಅದು ನಮ್ಮೆಲ್ಲರಿಗೆ ಆದರ್ಶಪ್ರಾಯವಾಗಿರುವಂಥದ್ದು. ಮಾಮಂಗಲಂ ತಾತ ಪರೇಶು ಮಂಸ್ತಾಂ ಭುಕ್ತೇ ಜನೋ ಯತ್ ಪರ ದುಃಖದಸ್ತತ್. ಭಾಗವತ ನಮಗೆ ಹೇಳುವಂತಹ ಮಾತು, ಮಾಮಂಗಲ ಅಮಂಗಲವನ್ನ ಅಂದ್ರೆ ಬೇರೆಯವರ ಬಗ್ಗೆ ಯಾವತ್ತೂ ಕನಸು ಮನಸ್ಸಿನಲ್ಲೂ ಸಹಿತ ಅಮಂಗಲವನ್ನ ಯೋಚನೆ ಮಾಡಬೇಡ, ದ್ವೇಷ ಮಾಡಬೇಡ. ಅವರ ಮಾಡಿದ ಕರ್ಮ ಭುಂಕ್ತೇ ಜನೋ ಯತ್ ಪರ ದುಃಖದಸ್ತತ, ಅವ್ರು ಮಾಡಿರೋ ಕರ್ಮ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಸುಖ ಆಗ್ಲಿ ದುಃಖ ಆಗ್ಲಿ ಅವರೇ ಅನುಭವಿಸ್ತಾರೆ. ನೀನು ಭಗವಂತನ ಅನುಗ್ರಹವನ್ನ ಪಡಿ, ಸಾಧನೆ ಮಾಡಿಕೊಳ್ಳು ಅಂತ ಹೇಳಿ ಉಪದೇಶವನ್ನ ಮಾಡಿದ್ದಾಳೆ. ಆ ಸಂದರ್ಭದಲ್ಲಿ ನಾರದರು ಪರೀಕ್ಷೆ ಮಾಡ್ಲಿಕ್ಕೋಸ್ಕರವಾಗಿ ಬರ್ತಾರೆ. ಕೇಳ್ತಾರೆ, ಎಲ್ಲಿ ಹೊಂಟಿದ್ದೀಯಪ್ಪ ಧ್ರುವ? ಇಲ್ಲ, ಭಗವಂತನ ನೋಡ್ಲಿಕ್ಕೆ ಹೊರಟಿದ್ದೀನಿ. ಏ ಇಲ್ಲ, ಕಾಡಿನಲ್ಲೆಲ್ಲ ಪ್ರಾಣಿಗಳೆಲ್ಲ ಇರ್ತಾವೆ, ಇದೆಲ್ಲ ಆಡೋಂಥ ವಯಸ್ಸು, ಏನೋ ಅಂತಾರೆ ದೊಡ್ಡವರು, ಅದನ್ನೆಲ್ಲ ಮನಸ್ಸಿಗೆ ತಗೋಬಾರ್ದು, ಮನೆಗೆ ಹೋಗ್ಬಿಡು ಅಂದ್ರೆ ಮನಸ್ಸು ಮಾಗಿದೆನೋ ಇಲ್ಲೋ, ಅಷ್ಟು ಭಕ್ತಿ ಅವನಲ್ಲಿ ಇದೇನೋ ಇಲ್ಲೋ ಅಂತ ಪರೀಕ್ಷೆ ಮಾಡ್ಲಿಕ್ಕೋಸ್ಕರವಾಗಿ ಆ ರೀತಿಯಾಗಿ ಪ್ರಶ್ನೆ ಮಾಡ್ತಾರೆ. ಅವನು ಹೇಳ್ತಾನೆ, ಇಲ್ಲ, ನಾ ಭಗವಂತನನ್ನ ಕಾಣದೆ, ನಮ್ಮಮ್ಮ ಹೇಳಿದ್ದಾಳೆ, ಭಗವಂತನನ್ನ ನೋಡೇ ನಾ ಮನೆಗೆ ಹೋಗೋದು. ಆ ದೃಢವಾದ, ಧ್ರುವ ಅನ್ನೋ ಶಬ್ದಕ್ಕೆ ಅದೇ ಅರ್ಥ ಇದೆ, ದೃಢವಾದ ನಿಶ್ಚಲವಾದ ಮನಸ್ಸು ಆ ಭಗವಂತನಲ್ಲಿರುವಂಥದ್ದು. ವಾಸುದೇವ ಮಂತ್ರವನ್ನು ಉಪದೇಶ ಮಾಡ್ತಾರೆ, ಭಗವಂತನ ಅನುಗ್ರಹ ಆಗ್ಲಿ ಅಂತಾರೆ. ಗುರುವಿನ ಗುಲಾಮನ್, ಇದೇ ಪುರಂದರದಾಸರಾಗಿ ನಾರದರು ಹೇಳಿರುವಂತಹ ಮಾತು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಗುರುಗಳ ಅನುಗ್ರಹ, ಮಹಾಜ್ಞಾನಿಗಳು ಭಗವಂತನ ಅನುಗ್ರಹ ಪಡೆದಂಥವರು, ಬ್ರಹ್ಮ ಮಾನಸ ಪುತ್ರರಾಗಿರುವಂತಹ ನಾರದರ ಅನುಗ್ರಹ, ಅಂತಹ ಅನುಗ್ರಹವನ್ನು ಪಡೆದಂತಹ ಧ್ರುವ ಮುಂದೆ ಭಗವಂತನನ್ನ ಕಾಣ್ತಾನೆ. ಹೀಗೆ ಅಷ್ಟೆಲ್ಲಾ ಪ್ರಾಣಿಗಳು, ಕ್ರೂರವಾದ ಮೃಗಗಳಿರುವಂತಹ ಆ ಕಾಡಿನಲ್ಲಿ ಕೂತು ತಪಸ್ಸನ್ನ ಮಾಡಿದ್ರು ಏನೂ ಆಗ್ಲಿಲ್ಲ. ಕಾರಣ ಭಗವಂತನ ನಾಮ. ಇನ್ನು ಕರೆಯಲು ವೈಕುಂಠ ಕರ ತಳದಿಪ್ಪದು, ಕರೆದುಕೊಳ್ಳೆ ಭಗವಂತ ಬರ್ತಾನೆ ಅನ್ನೋದಕ್ಕೆ ಉದಾಹರಣೆ ಯಾರು? ಪರೀಕ್ಷಿತ್ ಮಹಾರಾಜ.
ಹೊಟ್ಟೆಯಲ್ಲಿದ್ದಂತಹ ಸಂದರ್ಭದಲ್ಲಿ, ತಾಯಿಯ ಗರ್ಭದಲ್ಲಿದ್ದಂತಹ ಸಂದರ್ಭದಲ್ಲಿ ಬ್ರಹ್ಮಾಸ್ತ್ರವನ್ನ ಬಿಡ್ತಾರೆ ಅಶ್ವತ್ಥಾಮಾಚಾರ್ಯರು. ಭಾಗವತವನ್ನ ಶ್ರವಣ ಮಾಡಿದವರಿಗೆ ಗೊತ್ತಾಗತ್ತೆ. ಅಂತಹ ಸಂದರ್ಭದಲ್ಲೂ ಸಹಿತ ಪರೀಕ್ಷಿತ ಸುತ್ತಲೂ ತಿರುಗ್ತಾ ಇದೆ ವಿಷ್ಣುವಿನ ಚಕ್ರ, ಸುದರ್ಶನ ಚಕ್ರ, ಅವನನ್ನು ರಕ್ಷಣೆ ಮಾಡಿರುವಂಥದ್ದು ಪರೀಕ್ಷಿತನ ಒಂದು ಮಹಾಮಹಿಮೆ. ವಿಷ್ಣುರಾತ ಅಂತ ಅನಿಸ್ಕೊಂಡಿರುವಂಥವನು ಕರೆಯಲು ವೈಕುಂಠ ತಳಹದೀವಿಪ್ಪುದು. ಅಂತಹ ಭಗವಂತ ಅನುಗ್ರಹವನ್ನು ಪಡೆದಂಥವನು ಪರೀಕ್ಷಿತ್ ಮಹಾರಾಜ. ಭಾಗವತ ಅಮೃತವನ್ನ ಶುಕಾಚಾರ್ಯರು ಬಂದು ಅವನ ಮೇಲೆ ಹರಿಸಿರುವಂಥದ್ದು. ಹರಿಯೆಂದು ನೆನೆವರ ಭಕ್ತರ ಸಂಘದಲ್ಲಿ ಒಂದು ಕ್ಷಣವಿದ್ದರೂ ಸರಿಯೇ ಮುಕ್ತಿ ಮಾರ್ಗಕ್ಕೆ ಬೇಕಾದ ಜ್ಞಾನ ಲಭಿಸುವುದು. ಭಗವದ್ಭಕ್ತರ ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗದೇಹ ಭಂಗವಾಗಲಿ ಅಂತ ದಾಸರಾಯರ ಮಾತಿದೆಯಲ್ಲ, ಆ ಮಾತನ್ನ ಚಾಚೂ ತಪ್ಪದೆ ನಡೆಸಿ ಅಂತಾರೆ ವಿಜಯದಾಸರು. ಸಜ್ಜನರ ಸಹವಾಸವನ್ನ ಮಾಡಿ. ಯಾಕೆ ಅಂದ್ರೆ ಸಜ್ಜನರು ನಿಮ್ಮನ್ನ ಭಗವಂತನ ಎಡೆಗೆ ಕರ್ಕೊಂಡು ಹೋಗುವಂಥವ್ರು. ಇಂತಹ ಸಜ್ಜನರ ಸಹವಾಸವನ್ನ ಯಾರು ಮಾಡ್ತಾರೋ ಅವರು ಮೋಕ್ಷವನ್ನು ಕುರಿತು ಹೋಗ್ತಾರಪ್ಪ. ಅವರಿಗೆ ಮೃತ್ಯು ಅನ್ನೋದೇನು ಮಾಡೋದೇ ಇಲ್ಲ ಅಂತೆ. ಹೊರಗಡೆ ಕಾಯ್ತಾ ಇರ್ಲಿ ಮೃತ್ಯು, ಅವನಿಗೇನು ಮಾಡೋದಿಲ್ಲ. ಯಾಕೆ? ಅರಿಭಯಂಕರನಾದ ಅಂದ್ರೆ ಮೃತ್ಯುವಿಗೆ ಮೃತ್ಯು, ಮೃತ್ಯು ಅಂತ ನಮ್ಮನ್ನ ಯಾರು ಕರೀತಾರೆ? ಮೃತ್ಯುಂಜಯ ಅಂತ ಲೋಕದಲ್ಲಿ ಪ್ರಖ್ಯಾತಿ ಯಾರಿಗೆ? ರುದ್ರದೇವರಿಗೆ. ಆ ಮೃತ್ಯುಂಜಯನಿಗೂ ಮೃತ್ಯು ಯಾರು? ನಮ್ಮ ನರಸಿಂಹದೇವರು. ಅದನ್ನಿಲ್ಲಿ ಹೇಳ್ತಾರೆ, ಅರಿಭಯಂಕರನಾದ ನರಸಿಂಹ ವಿಜಯ ವಿಠಲ ನಮ್ಮೆಡೆಗೆ ಬಿಡದೆ ಸಮೀಪ ಇರಲು ಎಂತಹ ಮೃತ್ಯು ಬರ್ಲಿಕ್ಕೆ ಸಾಧ್ಯ? ಯಾವುದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಭಗವಂತನ ಅನುಗ್ರಹವನ್ನ ಪಡೆದಂಥವರಿಗೆ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಳಾದಿಯಲ್ಲಿ ನಾನು ಬಹಳ ಸರಿ ಹೇಳ್ತಿರ್ತೀನಿ, ಜತೆ ಅಂತ ಕೊಟ್ಟಿರ್ತಾರೆ ಕೊನೆಯದರಲ್ಲಿ. ಆ ಜೊತೆಯಲ್ಲಿ ಇಡೀ ಸುಳಾದಿಯ ಸಾರಾಂಶವನ್ನು ತಿಳಿಸ್ತಾರೆ. ಕೊನೆಗೆ ಹೇಳ್ತಾರೆ ಆರನೆಯದರಲ್ಲಿ, ಉಂಟುಂಟು ವಿಜಯ ವಿಠಲ ಎಂದವಗೆ ಭಯದ ಗಂಟಲ ನೊದದು ವೈಕುಂಠಪುರದ ಗತಿ. ಒಂದೇ ಮಾತಿನಲ್ಲಿ ಹೇಳಿಬಿಟ್ರು, ಯಾರು ನಿತ್ಯದಲ್ಲಿ ವಿಜಯ ವಿಠಲನನ್ನ ಸ್ಮರಣೆ ಮಾಡ್ತಾರೋ, ವಿಠಲ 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 ಅಂತ ಯಾರು ಸ್ಮರಣೆ ಮಾಡ್ತಾರೋ ಅವರಿಗೆ ನರಕದ ಭಯ ಇರೋದಿಲ್ಲ, ಮಾಯೆಯ ಭರ ಭಯ ಇರೋದಿಲ್ಲ, ವಿಷದ ಭಯ ಇರೋದಿಲ್ಲ, ಭವದ ಭಯವೇ ಇರೋದಿಲ್ಲ, ಜನನ ಮರಣದ ಭಯ ಇಲ್ಲ. ಇದು ಬರೇ ಮಾತಲ್ಲ, ಒಂದೇ ಮಾತಿನಲ್ಲಿ ಹೇಳ್ತಾರೆ, ಭಯದ ಗಂಟಲನ್ನ ಹಿಚುಕಿ ಒದ್ದು ಹೊರಗೆ ಹಾಕ್ತದಂತೆ. ಯಾವುದೋ ಭಗವಂತನ ನಾಮ ವೈಕುಂಠದ ಮಾರ್ಗವನ್ನ ತೋರಿಸುವಂಥದ್ದು. ಎಷ್ಟು ಅರ್ಥಗರ್ಭಿತವಾಗಿ ಹೇಳಿದ್ದಾರೆ ವಿಜಯದಾಸರು. ಉಂಟುಂಟು ವಿಜಯ ವಿಠಲ ಎಂದವಗೆ, ಯಾರು ಭಗವಂತನ ಸ್ಮರಣೆಯನ್ನ ನಿತ್ಯ ನಿರಂತರವಾಗಿ ಮಾಡ್ತಾರೋ, ಸೋಚಿತ ಕರ್ಮಗಳಾಚರಿಸುತ್ತ ಬಲು ನೀಚರಲ್ಲಿಗೆ ಪೊಗಿಯಾಚಿಸದೆ.
ಖೇಚರವಾಹ ಚರಾಚರ ಬಂಧಕ ಮೋಚಕನ ಹೃದಿಂದ್ಯೋಚಿಸುತ್ತಿಪ್ಪುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಹಾಗೆ ನಿತ್ಯ ನಿರಂತರವಾಗಿ ಯಾರು ಭಗವಂತನ ಸ್ಮರಣೆಯನ್ನ ಮಾಡ್ತಾರೋ ಅವರಿಗೆ ಯಾವ ಭಯವೂ ಇರೋದಿಲ್ಲ. ಎಲ್ಲ ಭಯವನ್ನ ಬಿಡಿಸಿ ಭಗವಂತ ಅವರಿಗೆ ವೈಕುಂಠದ ದಾರಿಯನ್ನು ತೋರಿಸ್ತಾ ಇದೆ ಭಗವಂತನ ನಾಮ. ಹಾಗಾಗಿ ಈ ಸುಳಾದಿಯಲ್ಲಿ ಬಹಳ ಸುಂದರವಾಗಿ ಹರಿಭಕ್ತರಿಗೆ ಯಾವ ಭಯವೂ ಇಲ್ಲ, ನಿರ್ಭಯತ್ವವನ್ನ ನೀಡುವಂಥದ್ದು ಭಗವಂತನ ನಾಮ. ಹಾಗಾಗಿ ಕಾಲಕಾಲದಲ್ಲಿ ಕಾಲ ನಿಯಾಮಕನಾಗಿರುವಂತಹ ಭಗವಂತನ ಸ್ಮರಣೆಯನ್ನ ಮಾಡಿ ಆ ಭಗವಂತನ ಅನುಗ್ರಹವನ್ನ ಪಡೆಯಬೇಕು.